ಬಿಸಿಯೂಟ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಮಕ್ಕಳು ಖುಷಿಯಾಗಿರ್ಲಿ ಅಂತ ಇವತ್ತೊಂದು ಆಟ ಆಡೋಣ. ಈ ಆಟದ ಹೆಸರು ಕ್ವಿಕ್ ಬಾಟಲ್. ಏನೋ ಕ್ವಿಕ್ ಬಾಟಲ್ ಅಥವಾ ಟೇಕ್ ಕ್ವಿಕ್ ಬಾಟಲ್ ಅಂತ ಬರ್ಬೋದು. ಬಾಟಲ್ನ ಕ್ವಿಕ್ ಆಗಿ ಎತ್ಕೊಳ್ಳುವಂಥದ್ದು. Okay, ready? ಇದರಲ್ಲಿ ನಿಮ್ಗೆ ಆಟದ ಬಗ್ಗೆ ಗೊತ್ತಿದೆ. ನಾನು ಒಂದೆರಡು ವರ್ಡ್ಗಳನ್ನ ಹೇಳ್ತೀನಿ, ನಿಮಗೆ ಗೊತ್ತಿರುವಂತದ್ನೇ. ಉದಾಹರಣೆಗೆ ನೋಸ್, ಹೆಡ್, ಇಯರ್, ಮತ್ತೆ ಲೆಗ್, ಶೋಲ್ಡರ್ ಹೇಳ್ತೀನಿ. ನೀವು ಅದನ್ನ ಟಚ್ ಮಾಡ್ಬೇಕು. ನಿಮ್ ನಿಮ್ಮ ಲೆಗ್, ನಿಮ್ ನಿಮ್ಮ I touch ಮಾಡ್ಬೇಕು. ಬಾಟಲ್ ಅಂದ ತಕ್ಷಣ ಎತ್ಕೋಬೇಕು. ಯಾವ ಅಲ್ಲ ಕಣಪ್ಪ, ಅಂದಾಗ ಎತ್ಕೋಬೇಕು, ಈಗಲ್ಲ. ರೆಡಿನಾ? ಸೊ ಈಗ ರೆಡಿನಾ? ಓಕೆ, ಗಟ್ಟಿಯಾಗಿ ಹೇಳಿ. ಎಲ್ಲಾರು ಕ್ಲಾಪ್ಸ್ ಹಾಕಿ. ಎಲ್ಲರೂ ಹತ್ರ ಕೂತ್ಕೋ. ಬಿಸಿಲು ಬರ್ಬೇಡಿ, ಆ ಕಡೆ ಹೋಗಪ್ಪ ಪ್ರಣೀತ, ಕೂತ್ಕೊಳ್ಳೋ. ಯಶವಂತ್, ಯಶವಂತ್ ಕೂತ್ಕೋ. Okay, ready? Head, ಎರಡು ಕೈಲಿ ಮುಟ್ಬೇಕು. Ear, nose, shoulder, shoulder, leg, head, ear, nose, head, bottle. Okay, ಈ ಕಡೆ ಲೆಕ್ಕ ಹಾಕಿ. ಬಾಟಲ್ ಎಷ್ಟಿದೆ? ಮೇಲೆ ಕೆತ್ತಿ ಬಾಟಲ್. ಏ, ಈ ಕಡೆ ಹುಡುಗಿರು. ಏ, ನೀಟ ಕೈ ಕೈ ಎತ್ತಮ್ಮ, ನೀಟ ಕೈ ಎತ್ತಮ್ಮ, ನೀನು ನೀಟ ಕೈ ಎತ್ತಮ್ಮ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಕಡೆ ನಾಲ್ಕಿದೆ ನೋಡಪ್ಪ.
ಮೂರು.
ಈ ಕಡೆ ಹುಡುಗಿರ ಕಡೆ ಐದಿದೆ, ಹುಡುಗರ ಕಡೆ ನಾಲ್ಕಿದೆ. ಹುಡುಗಿರು ವಿನ್ ಒನ್ ಪಾಯಿಂಟ್ ಹಾಕಲಿ. ಓಕೆ, ಹುಡುಗರು ಜೀರೋ. ಮತ್ತೆ ಮಡಗಿ, ಬೇಗ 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 ಬೇಗ. Head, what head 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 head, ear, shoulder, ಹಿಂದೆ ಕಿತ್ಕೋ, ಹಿಂದೆ ಕಿತ್ಕೋ.
Head.
Nose, eye, leg, shoulder, nose, head, ear, bottle. ನೋಡಿ, ಈಗ ಹುಡುಗಿರ ಕಡೆ ಬಾಟಲ್ ಎಷ್ಟೈತೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಬಾಟಲ್, ಎಂಟು ಬಾಟಲ್ ಇದೆ. ಹುಡುಗಿರು ಪಾಯಿಂಟ್ಸ್ ಟು ಜಾಸ್ತಿ ಆಗಿದೆ. ಕ್ಲಾಪ್ಸ್ ಹಾಕಿ ಹುಡುಗಿರ ಕಡೆ. ಹುಡುಗರ ಕಡೆ ಒಂದೇ ಒಂದು. ಎರಡು ಎರಡು, ಬೇಗ ಬೇಗ. ಏ, ಅದು ಯಾರ? ಏ ಸುಮ್ಮನಿರ. Nose, ear, leg, shoulder,
Bottom.
eye, shoulder, ear, nose, shoulder, head. ನೋಡಿ, ಈ ತರ ಆದಾಗ ಇಬ್ರಿಗೂ ಪಾಯಿಂಟ್ ತೆಗಿತೀನಿ. ಈ ತರ ಆದ್ರೆ ಇಬ್ರಿಗೂ ಪಾಯಿಂಟ್ ಹಾಕ್ಬಿಡ್ತೀವಿ. ಮಡಗಿ, ನಾನು ಕೇಳಿಸ್ಕೋಬೇಕು. Okay, ready? ಹಾ ಹಾ. Head, nose, leg, shoulder, eye, ear, nose.
ನೋಸ್ ಕಣ್ರಪ್ಪ, ಕೇಳಿಸ್ಕೊಳ್ಳಿ. ಪಾಪ ಖುಷಿನೇ ನೋಡು, ಕರೆಕ್ಟ್ ಆಗಿ ಕೇಳಿಸ್ಕೊಂಡು ಸುಮ್ಮನಿರೋದು ಯಾಕೆ? ಹಾ, ready ready. Nose, eye, shoulder. ಎಲ್ಲ ಕೇಳಿಸ್ಕೊಂಡ್ ಮಾಡ್ಬೇಕು, ಮುಂದೆ ನೋಡ್ಕೊಂಡ್ ಮಾಡಂಗಿಲ್ಲ. Head, leg, eye, nose, ear, head, leg, buttock. ಮುಂದೆ ಬರ್ಬೇಡಿ. ಹುಡುಗಿರ ಕಡೆ ಎಷ್ಟಿದೆ? ಎರಡ್, ಮೂರ್, ಆರಿದೆ. ಹುಡುಗರ ಕಡೆ? ಓ, ಹುಡುಗರು ಮೂರು ಕಡಿಮೆ, ಆರಿದೆ ಕಡೆ. ಹುಡುಗಿರೇ ಮೂರ್ ಪಾಯಿಂಟ್ ಕಣಪ್ಪ, ಹಾಕೊಳ್ಳಿ. ಇನ್ನು ಎರಡೇ ಟ್ರಯಲ್ ಇರೋದು ನೋಡ್ಕೊಳ್ಳಿ. Leg, eye, shoulder, ear, leg, head, nose, eye, shoulder. ಎಲ್ಲಿಗ? Shoulder, leg, nose, buttock. ಓ, ಅಲ್ಲಿ ಕಿತ್ಕೊಳಕ್ಕೆ ಹೋಯ್ತಾವನೆ ಹೋಗಿ. ಈಗ ಬಾಟ್ಲು ಸಿಕ್ ಏ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಬಾಟ್ಲು ಸಿಕ್ಕಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು. ಇವ್ನು ಕಿತ್ಕೊಳಕ್ಕೆ ಹೋಯ್ತಾವ ನಾನು. ಓಕೆ, ಹುಡುಗಿ ಕಡೆ ಎಷ್ಟಪ್ಪ? ಓ, ಮೂರು. ಓ, ಎಲ್ರು ವಿನ್ನೆ. Sold sold. Man of the match ಹುಡುಗಿರೇ ಗೆದ್ದಿದ್ದಾರೆ. ಓಕೆ ಓಕೆ, ಇನ್ನೊಂದು ಟ್ರಯಲ್ ಇದೆ. ಹುಡುಗರು ಯಾಕೋ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಅವನ್ ಏನ್ ಮಾಡ್ತಾನೆ? ಎಲ್ಲ ಮುಂದವ್ರು ನೋಡ್ತಾನೆ, ಯಾಕೆ ಕೈ ಎತ್ತರೋ, ಕಾಲ ಎತ್ತರೋ ಅಂತ. ಹಾ, ಕೇಳಿಸ್ಕೋಬೇಕು. Ready? Nose, leg, shoulder, eye, head, ear, eye, nose, leg, head, buttock. ಇದ್ರಲ್ಲಿ ಏನ್ ಗೊತ್ತಾ ಅರ್ಥ? ಹೆಣ್ಮಕ್ಳು ನಾನು ಹೇಳ್ತಾರ ಕಾಶನ್ನ ತುಂಬಾ ಚೆನ್ನಾಗಿ ಕೇಳಿಸ್ತಾನೆ ಇದಾರೆ ಅಂತ ಅರ್ಥ. ಹಾ, ಹಂಗಲ್ಲ ಅದಕ್ಕೆ. ಓಕೆ, ವಿನ್ ನೋಡಪ್ಪ, ಹುಡುಗಿರ್ ಬ್ಯಾಚ್ ವಿನ್ ಆಗಿದೆ. ಜೋರಾದ ಕ್ಲಾಪ್ಸ್ ಹಾಕಿ. Okay okay, win the win the match. ನೀವು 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 ಮಡಗ್ಬಿಡಿ. ನೀವು ಹುಡುಗಿರು ಹಿಂದೆ ಹೋಗಿ ಹೋಗಿ. ಓಕೆ ಓಕೆ, ಕುತ್ಕೊಳ್ಳಿ ಕುತ್ಕೊಳ್ಳಿ. Very good.